ಅಯ್ಯೋ, ಇವತ್ತು ಯಾಕೋ ಬೇಡ ಅನ್ಸುತ್ತೆ ರೊಕ್ಕ, ನಾಳೆ ಹೋಗಿ ಕುಡ್ಕೊಂಬ.
ಅಯ್ಯೋ, ಹಂಗೆ ತಡ ಮಾಡಬಾರ್ದು ಕಣವ. ಮಂಜವರೇ, ಅವ್ರು ನಿಮ್ಮ ಕಲೇಶಣ್ಣ ಅಲ್ಲವ್ರ? ಏ ಹುಡುಗಿ, ಈ ಸ್ಕೂಲ್ ಇರೋದು ಆ ಕಡೆಗೆ, ಇದು ನಮ್ಮ ಮನೆ, ಹೋಗ ಆ ಕಡೆ.
ಸಾತು ಹೇಳಿದ್ಲು, ಬಾಮ್ಮ ರಾಮಚಂದ್ರಕ್ಕೆ ಹೋಗೋಣ, ಆ ಅತ್ತೆ ಸೇವೆ ಮಾಡ್ಕೊಂಡು ಇರೋ ಹಾಗಾಗತ್ತೆ ಅಂತ, ಅದಕ್ಕೆ ಬಂದ್ವಿ.
ಇವನು ನಿಮ್ಮ ಮೊಮ್ಮಗತ್ತೆ ರಾಮಕೃಷ್ಣ. ಸಾತುಗೂ ಈ ಎರಡು ಮಕ್ಳಿಗೂ ನಿಮ್ಮ ಮನೇಲಿ ಜಾಗ ಕೊಡ್ತೀಯೇನಮ್ಮ?
ಅಪ್ಪನ ಭಾವ ಇನ್ನು ಇಲ್ಲಿಗೆ ಕರೆಸ್ಲಾ?
ಮಲಣ, ಬೀಡಿ ಕೊಡು.
ಅಪ್ಪಣೆಯ, ನಿನ್ ಬೀಡಿ ಲೆಕ್ಕ ಬೆಳಿತಾನೆ ಐತೆ, ಯಾವ ಕೊಡ್ತೀಯ ಅದನ್ನ?
ಅಯ್ಯ, ಯಾಕೆ ಹಂಗೆ ಪೀಡಿಸ್ತೀಯ? ನಾನೇನು ಕೈ ಕೊಡು ಗಿರಾಕಿನ? ಯಾವುದೋ ಒಂದು ದುಡ್ಡು ಬರೋದಿದೆ, ಬಂದ್ಮೇಲೆ ಕೊಡ್ತೀನಿ. ಹ್ಮ್ ಏನೇ
ಅದು ಅದು ಅಮ್ಮ ಹೇಳಿದ್ರು.
ಅದು ಪೇಪರ್ ಮಟ್ಟಿ ನೋಡಿ ಕೊಡ್ಸಕ್ಕೆ ಏನು ದುಡ್ಡಿಲ್ಲ.
ಚಿಕ್ಕಪ್ಪ, ನನ್ ಪೆಪರ್ಮೆಂಟ್ ಬೇಡ. ಅಮ್ಮ ಹೇಳಿದ್ರು ಇವತ್ತು ಹೊಸ ಅಕ್ಕಿ ಹುಗ್ಗಿ ಮಾಡಿದಾರಂತೆ, ನಿಮ್ಗೆ ಇಷ್ಟ ಅಲ್ವಾ, ಬರಕ್ ಹೇಳಿದ್ರು.
ಹಾ, ಹುಗ್ಗಿ ಮಾಡಿದಾರ? ಹೊಸ ಅಕ್ಕಿ ಹುಗ್ಗಿನ?
ಪುಟಿ, ನಾನು ಬಿಡಿ ಸೇರ್ತಾ ಇದ್ದೀರಿ ಅಂತ ಯಾರಿಗೂ ಹೇಳ್ಬೇಡ. ನೀವು ಬೇಕಾದ್ರೆ ಪೇಪರ್ ಮೇಟ್ ಕೊಡಿಸ್ತೀನಿ. ಹಾಂ ಬಲಣ, ನಮ್ಮ ಪಾರ್ವತಿಗೆ ಪೇಪರ್ ಮೇಟ್ ಬೇಕಂತೆ, ನಾಲ್ಕು ತಗೋತೀನಿ. ಲೆಕ್ಕಕ್ಕೆ ಬರ್ತಾ? ನಾಲ್ಕು ತಗೊಂಡಿದ್ದೀನಿ. ಆಮೇಲೆ ನಮ್ಮ ಪಾರ್ವತಿ ಯಾವಾಗಾದ್ರೂ ಬಂದು ಪೇಪರ್ ಮೇಟ್ ತಗೊಂಡ್ರೆ ನನ್ನ ಲೆಕ್ಕಕ್ಕೆ ಬರ್ದಿದ್ದೀಯಾ, ಅವೆಲ್ಲ ನನ್ನ ಲೆಕ್ಕಕ್ಕೆ ಸೇರಲ್ಲ. ಹಾಂ ಪುಟಿ, ತಗ ಪೇಪರ್ ಬೇಕು. ತಿನ್ನು ತಿನ್ನು. ನೆನ್ಪಿದೆಯಲ್ಲ, ನಾನು ಬೀಡಿ ಸೇದಿದ್ದು ಯಾರ ಹತ್ರನೂ ಹೇಳ್ಕೊಡ್ದು, ನಿಮ್ಮ ಅಮ್ಮನ ಹತ್ರನೂ. ಹಾಂ ಬಾ.
ಬನ್ನಿ ಚಿಕ್ಕಪ್ಪ, ಬನ್ನಿ ಚಿಕ್ಕಪ್ಪ.
ಅರೆ ಭಾವಯ್ಯ, ಅದ್ಯಾಕೆ ವಾಪಸ್ ಹೋಗ್ತಾ ಇದ್ದೀರಿ?
ಅದು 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 ನಾನು ಅದು ಆಮೇಲೆ ಬರ್ತೀನಿ.
ಒಳಗ್ ನಡೀರಿ. ಯಾಕೆ ಆಮೇಲೆ ಬರ್ತೀರಿ? ಈಗಲೇ ನಡೀರಿ. ತುಪ್ಪ ಬೆಲ್ಲ ಇರ್ಲಿಲ್ಲ, ಸರ್ವಕ್ಕನ ಮನೆ ಕಡ ತರಕ್ ಹೋಗಿದ್ದೆ. ತುಪ್ಪ ಇಲ್ಲದೆ ಇದ್ರೆ ಹುಗ್ಗಿ ರುಚಿಯಾಗಿರಲ್ಲ. ತಿನ್ಕಂಡೆ ನಡೀರಿ, ಒಳಗ್ ನಡೀರಿ.
ಅದು
ಹೋಗಿ ಭಾವಯ್ಯ, ಒಳಗ್ ಹೋಗಿ. ಈಗ ಒಂದ್ ಕ್ಷಣದಲ್ಲಿ ಮಾಡ್ಬಿಡ್ತೀನಿ, ಬನ್ನಿ ಬನ್ನಿ. ತಾತು
ಓ ಹುಗ್ಗಿ ಹಾಕಾಕು, ಇನ್ನೊಂದು ಸ್ವಲ್ಪ ಹಾಕು. ಹ್ಮ್
ಇಷ್ಟ ಹಾಕ್ಲಾ? ಇಷ್ಟ ಹಾಕ್ಲಾ?
ಏ ಬಾಯ್ ಬಿಟ್ಟು ಹೇಳ.
ಇನ್ನು ಸ್ವಲ್ಪ ಹಾಕ್ಲಾ?
ಅದ್ಯಾವ ಮೂಲೆಗೆ ಸಾಲುತ್ತೆ? ಹಾಕಾಕು ಹಾಕು. ಏ ತುಪ್ಪ ತುಪ್ಪ ತಂಬರ. ಅದ್ಯಾಕೆ ಹಂಗೆ ತುಪ್ಪದ ಮೇಲೆ ಹಿಡ್ಕೊಂಡು ಬೇಲೂರು ಗೊಂಬೆ ಥರ ನಿಂತ್ಕೊಂಡಿದೀಯಾ? ತುಪ್ಪ ತಂದು ಹಾಕು.
ಸ್ವಲ್ಪ ತಡೀರಿ.
ನಿಧಾನವಾಗಿ ಬಡಿಸಿದ್ರೆ ನಿಂಗೆ ಕಷ್ಟ. ತುಪ್ಪ ತಂದು ಹಾಕೋದ್ರಲ್ಲಿ ಹುಗ್ಗಿ ತಿಂದು ಹಾಕಿರ್ತೀನಿ, ಹುಗ್ಗಿ ತಂದು ಬಡಿಸೋದ್ರಲ್ಲಿ ತುಪ್ಪ ಮುಗಿಸಿರ್ತೀನಿ.
ಕೊಡು, ತುಪ್ಪ ಬಡಿಸ್ಲಾ? ಸಾಕಾ?
ಸಾಕು. ಭಾವಯ್ಯನ್ ಕರಿತೀನಿ.
ಇದೇ ನಂಜನಗೂಡಿನಲ್ಲೇನಾ? ಚೆನ್ನಾಗಿದೆ.
ಅಪ್ಪನ ಭಾವಯ್ಯ, ಸಾಕು ಕರಿತಿದ್ದಾಳೆ, ನಿಮ್ಮ ಹತ್ರ ಏನೋ ಮಾತಾಡ್ಬೇಕಂತೆ.
ಮಾತು ಗೀತಾಡ್ತಾ ಕೂತ್ರೆ ಹೊತ್ತಾಗುತ್ತೆ, ಆಮೇಲೆ ಮನೆಗೆ ಹೋಗೋದು ಕಷ್ಟ. ಆ ಗುಡಿ ಹತ್ರ ಹಾವು ಚೇಳು ಎಲ್ಲ ಇರುತ್ತವೆ.
ಹಂಗಾರೆ ಇವತ್ತು ರಾತ್ರಿ ಇಲ್ಲೇ ಇದ್ದು ಬಿಡಿ, ಬೆಳಗ್ಗೆ ಹೋದ್ರಾತು.
ಇಲ್ಲ ಇಲ್ಲ, ನಾನು ಅಮ್ಮಂಗೆ ಹೇಳಿ ಬಂದಿಲ್ಲ.
ಅದಕ್ಕೇನಂತೆ, ನಾನು ಇವ್ರನ್ನ ಕಳಿಸ್ತೀನಿ, ಹೇಳ್ಬರ್ತಾರೆ.
ಅಯ್ಯೋ, ನಾನಿಲ್ಲಿ ಬಂದಿರೋದು ಅಮ್ಮಂಗೆ ಗೊತ್ತಾಗ್ಬಾರ್ದು, ಗೊತ್ತಾದ್ರೆ ಅವಳು ಬೈತಾಳೆ.
ಯಾಕೆ ನಿಮ್ಮಮ್ಮಂಗೆ ಯಾಕೆ ಗೊತ್ತಾಗಬಾರ್ದು? ಗಂಡ ಹೆಂಡತಿ ನೋಡೋಕೆ ಬಂದರೆ ಏನು ತಪ್ಪು? ಸರಿ, ಅತ್ತೆ ಹತ್ರ ಏನು ಹೇಳೋದು ಬೇಡ. ನೋಡಿ, ಸಾತು ನಿಮ್ಮ ಹತ್ರ ಮಾತಾಡೋಕೆ ಕಾಯ್ತಾ ಇದ್ದಾಳೆ.
ಹೇ ಅಪ್ಪಣ್ಣ, ರಾತ್ರಿ ಎಲ್ಗೋಗಿದ್ಯಾ? ಅರ್ಧ ರಾತ್ರಿ ತನಕ ಕಾದು ಕಾದು ಮಲಿಕಂಡೆ, ಎಲ್ಗೋಗಿದ್ದೀಯ? ಜಾವಗಲ್ಗೆ ಬಯಲಾಟ ನೋಡಕ್ ಹೋಗಿದ್ಯಾ?
ಅದ್ ಹೇಳಕ್ ಅಷ್ಟೇ ಕಂಚ್ಕೋತೀಯೋ? ಯಾರೋ ಅಂದ್ರು ನಿನ್ನೆ ರಾತ್ರಿ ಜಾವಗಳಲ್ಲಿ ಬಯಲಾಟ ಇತ್ತು ಅಂತ. ಆಗ್ಲೇ ಅಂದ್ಕೊಂಡೆ ರಾಯರ ಸವಾರಿ ಅಲ್ಲಿಗೆ ಹೋಗಿರ್ಬೇಕು ಅಂತ. ನಮ್ ದೇವ್ರ ಸತ್ಯ ನಂಗೆ ಗೊತ್ತಿಲ್ಲ.
ಅಮ್ಮ ಯಾಕೋ ಭಾಳ ಖುಷಿಲಿದ್ದಾರೆ ಇವತ್ತು. ಅಮ್ಮ, ಅಮ್ಮ, ಅವ್ರನ್ನ ಇಲ್ಲಿಗೆ ಕರ್ಕೊಂಡು ಬರಲ್ಲ?
ಅವ್ರನ್ನ ಅಂದ್ರೆ ಯಾರನ್ನೋ?
ಅದೇ ಆ ನುಗ್ಗಿಕೆರೆಯವ್ರನ್ನ.
ಆ ಮುಂಡೆ ನಿಂಗೆಲ್ಲಿ ಸಿಕ್ಕಿದ್ಲ? ಬೊಗಳ ನಿನಗೆಲ್ಲ ಸಿಕ್ಕಿದ್ಲು ಸಾತು?
ಅವಳು ಅವಳ ಅಮ್ಮ ಎಲ್ಲ ನನ್ನ ಜೊತೆಗೆ ಮಲ್ಲೇ ಇದ್ದಾರೆ.
ಓ, ನಿನ್ನೆ ರಾತ್ರಿ ರಾಯರ ಸವಾರಿ ಹೆಂಡತಿ ಜೊತೆ ಚಕ್ಕಂದ ಆಡಕ್ ಹೋಗಿತ್ತಾ? ನಾಚಿಕೆ ಆಗೋದಿಲ್ವ ನಿನ್ಗೆ ಆ ಹಾದ್ರಿಗಿತ್ತಿ ಜೊತೆ ಸರ್ಸ ಆಡಕ್ಕೆ?
ಇಲ್ಲಮ್ಮ, ಅದು ಅತ್ತಿಗೆ ಹುಗ್ಗಿ ಮಾಡಿದ್ಲು.
ಯಾರು? ನಂಜಿನ? ಏನಂದ್ಲು ಏನಂದ್ಲು?
ಅದು
ಅವಳು ನನ್ನ ಅವಮಾನ ಮಾಡಕ್ ಏನೇನ್ ಮಾಡ್ಬೋದು ಅಂತ ಲೆಕ್ಕ ಹಾಕ್ತಾ ಇರ್ತಾಳೆ. ಈಗ ಸಾತು ಬೇರೆ ಸಿಕ್ಕಿದ್ದಾಳೆ, ಒಳ್ಳೆ ಅಸ್ತ್ರ ಆಯ್ತು. ಆ ಪಾಪದ ಪಿಂಡನ ಶಾನ್ ಬೋಗ್ರ ಮನೆ ಕುಡಿ ಅಂತ ಹೇಳಿ ನನ್ನ ಮೇಲೆ ಸಿಟ್ಟು ತೀರ್ಸ್ಕೊತಾ ಇದ್ದಾಳೆ.
ಅಲ್ಲಮ್ಮ, ಅದು ಪಾಪದ ಪಿಂಡ ಅಲ್ಲ.
ಮತ್ತಿನ್ನೇನು, ಯಾರಿಗೋ ಬಸ್ರಾಗಿದ್ದಾಳೆ, ಅದೇನ್ ಪುಣ್ಯದ ಕೂಸ?
ಅದು ನಾನು
ನೋಡು, ನೀ ಬಾಯಿ ಮುಚ್ಕೊಂಡಿರು. ನಾನು ಈಗಲೇ ಊರ್ನವ್ರನ್ನೆಲ್ಲ ಕರ್ಕೊಂಡು ಹೋಗಿ ಆ ಸಾತುನು ಅವಳ ಅಮ್ಮನ್ನು ಊರ್ನಿಂದ ಒದ್ ಹೊರಗೆ ಹಾಕಿಸಿದ್ರೆ ಕೇಳು. ಹೊಲ್ಸನ್ನ ಈಗಲೇ ಆಚೆಗಾಗದೆ ಇದ್ರೆ ಊರೆಲ್ಲ ನಾರುತ್ತೆ.
ನಂಜಮ್ಮ,
ಯಾರು?
ನಂಜಮ್ಮನ್ ಕರೀರಿ ತಾಯಿ.
ತಾತನ್ ಕರ್ಕೊಂಡು ಯಾರನ್ನ ನೋಡಕ್ ಹೋಗಿದ್ದಾಳೆ,
ಯಾರು ನೋಡಕ್ ಹೋಗಿದ್ದಾಳೆ?
ಗೊತ್ತಿಲ್ಲ.
ಅಗಸನ್ ಕತ್ತೆ ಇನ್ನೆಲ್ಗೆ ಹೋಗುತ್ತೆ? ಮೋಟ್ ಗೋಡೆ ಹತ್ರ. ಹಾಗೆ ಇವಳು ಆ ಸನ್ಯಾಸಿ ನೋಡ್ಕೊಂಡ್ ಬರಕ್ ಹೋಗಿರ್ಬೇಕು. ಬನ್ನಿ ಶಾಸ್ತ್ರಿಗಳೇ, ಕೂತ್ಕೊಳ್ಳೋಣ. ಅದೇನ್ ಕಿತಾಪತಿ ಮಾಡ್ತಾಳೋ ನೋಡೇ ಬಿಡೋಣ. ಕೂತ್ಕೊಳ್ರಪ್ಪ. ಸಾತು ಕತೆ ಇವತ್ತು ಇತ್ಯರ್ಥ ಆಗ್ಬಿಡ್ಬೇಕು.
ಓ, ನಂಜವ್ರು ಬಂದ್ರಲ್ಲ.
ಜೊತೆಗೆ ಹಗಲು ವೇಷ ಬೇರೆ ಕಟ್ಕೊಂಬಂದಿಯಾಳೆ.
ನಮಸ್ಕಾರ ಗಂಗವ್ರೆ.
ಏ ಗುಂಡೇಗೌಡ, ನೀನ್ ಯಾಕೋ ಸುಮ್ಮನೆ ಬರೋ ತಂದ್ರೆ ತಗೊಂಡೆ?
ಗಂಗವ್ವ ಅವರೇ, ಅದೇನೋ ವಿಷಯ ಇತ್ಯರ್ಥ ಮಾಡಬೇಕು ಅಂತ ಊರ್ನವ್ರನ್ನೆಲ್ಲ ಸೇರಿಸಿದ್ದೀರಿ, ವಿಷಯ ಏನು ಹೇಳಿ?
ಏ ಸನ್ಯಾಸಿ, ನೀ ಬಾಯಿ ಮುಚ್ಕೊಂಡು ತೆಪ್ಪಗಿರು. ಇದು ಸಂಸಾರಸ್ತ್ರ ವಿಷಯ, ನಿನಗೇನ್ ಗೊತ್ತಾಗತ್ತೆ?
ಹ್ಮ್.
ಐನೋರೇನೋ ಸನ್ಯಾಸಿಗಳು, ಆದ್ರೆ ನಾನ್ ಸಂಸಾರಸ್ಥ, ನಾನ್ ಮಾತಾಡ್ಬೇಕು ತಾನೆ.
ಗುಂಡೇಗೌಡ, ಇದು ನಮ್ಮೂರಿನ ಜಗಳ, ನಿನಗೂ ಇದಕ್ಕೂ ಏನ್ ಸಂಬಂಧ? ನೀನ್ ಯಾಕೆ ಬಂದೆ?
ನಾನೇ ಅವ್ರನ್ನ ಬರೋಕ್ ಹೇಳಿದ್ದು. ಈ ಪಂಚಾಯತಿಲಿ ಕಣ್ಪಟ್ಟಿ ಕಟ್ಕೊಳ್ದೇ ಇರೋರು ಕೆಲವರಾದ್ರೂ ಇರ್ಲಿ ಅಂತ.
ಏನೇ ಮಾನಿ ಹೇಳ್ತಿರೋದು, ನಮ್ಗೆಲ್ಲ ಸರಿಯಾಗಿ ತೀರ್ಮಾನ ಕೊಡೋ ಯೋಗ್ಯತೆ ಇಲ್ಲ ಅಂತಲ? ಶಾಸ್ತ್ರಿಗಳೇ, ನೀವು ಒಸಿ ಸುಮ್ಕಿರಿ. ಗಂಗವ್ವ ಊರ್ನವ್ರೆಲ್ಲ ಕರ್ಸ್ಯಾರೆ, ಅವ್ರು ಏನು ಹೇಳ್ಬೇಕು ಅಂತಿದಾರೋ ಅದನ್ನ ಹೇಳಿ.
ನೋಡಿ, ನೀವೆಲ್ಲ ಊರ್ನೋರು, ಶಾನ್ ಬೋಗ್ರು ಮನೆ ಎಂಥ ಮರ್ಯಾದಸ್ತ್ರದ್ದು ಅಂತ ನೋಡಿದ್ದೀರಿ. ನಾವ್ ಯಾವತ್ತಾರು ಕೆಟ್ಟ ಮಾತಾಡಿದೀವಾ? ಕೆಟ್ಟ ಕೆಲಸ ಮಾಡಿದೀವಾ? ಕೆಟ್ಟ ದಾರಿಗೆ ಹೋಗಿದೀವಾ? ಈಗ ಈ ಮುಂಡೆ ಆದ್ರೂ ಹುಟ್ಟಿದ ಮಗುನ ನಮ್ಮ ವಂಶದ್ದು ಅಂತ ಹೇಳ್ತಿದ್ದಾಳೆ, ಅದನ್ನ ಒಪ್ಕೋಬೇಕಾ? ಅದ್ಯಾಕೆ ಕೊಡ ಹೋಗಿ ಮುಖ ಮುಚ್ಕೋತಿ? ಕೆಟ್ಟ ಕೆಲಸ ಮಾಡಕ್ ನಾಚಿಕೆ ಆಗ್ಲಿಲ್ಲ, ಅದ್ರ ಬಗ್ಗೆ ಮಾತಾಡಕ್ ಕೂತ್ರೆ ನಾಚಿಕೆ ಆಗತ್ತಾ? ಮತ್ತೆ
ಸಾತು ಮೇಲೆ ಸುಮ್ ಸುಮ್ಮನೆ ಅಪವಾದ ಹೊರಿಸ್ಬೇಡಿ. ಅವಳಿಂದ ತಪ್ಪಾಗಿದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋಕೆ ಇವತ್ತು ಇವ್ರನ್ನೆಲ್ಲ ಕರ್ಕೊಂಬಂದಿರೋದು.
ಏ ಚಿನಾಲಿ, ನೀನ್ ವಾರ್ಗೀತೆ ವಹಿಸ್ಕೊಂಡು ಮಾತಾಡಕ್ ಬರ್ಬೇಡ. ಇವತ್ತು ಇವರೆಲ್ಲ ಬಂದಿರೋದು ಈ ಸಾತು ಮುಂಡೆಗೆ ಏನ್ ಶಿಕ್ಷೆ ಕೊಡ್ಬೇಕು ಅಂತ ಹೇಳಕ್ಕೆ. ಹೆಚ್ಚಿಗೆ ಮಾತಾಡಿದ್ರೆ ನಿನಗೂ ಶಿಕ್ಷೆ ಕೊಡಿಸ್ಬಿಡ್ತೀನಿ ಅಸಹ್ಯ.
<laughs> ಸಾವಿತ್ರಮ್ಮಂಗೆ ಎಂಥ ಶಿಕ್ಷೆ ಕೊಡಿಸ್ತೀರಿ ಗಂಗವನರೇ?
ಅವಳಿಗೆ ತಲೆ ಮೇಲೆ ಸಗಣಿ ತಟ್ಟಿ ಮುಖಕ್ಕೆ ಬೂದಿ ಬಳಿದು ಊರಿಂದ ಹೊರಗಟ್ಟಬೇಕು.
ಅಷ್ಟೇ ಸಾಕ? ಇನ್ನೂ ದೊಡ್ಡ ಶಿಕ್ಷೆ ಬೇಡವಾ?
ಆಮೇಲೆ ತಲೆ ಬೋಳ್ಸಿ ಚಪ್ಪಲಿ ಹಾರ ಹಾಕಿ ಸ್ಮಶಾನದಲ್ಲಿ ಬಿಟ್ಟು ಬರ್ಬೇಕು.
ಸರಿ, ಆಮೇಲೆ
ಆಮೇಲೆ ಕೋಣನ್ ಏನೋ ಅದು ಆಮೇಲೆ ಆಮೇಲೆ ಅಂತ ಕೇಳ್ತಾ ಇದೀಯಾ? ನಾನೇನು ಹರ್ಕತೆ ಹೇಳ್ತಾ ಇದ್ದೀನಾ?
ನಿಮ್ಮ ತಲೆಯಾಗಿ ಇನ್ನೂ ಎಂತೆಂಥ ಕೊಳಕ್ ಯೋಚನೆ ಐತೆ ಅಂತ ತಿಳ್ಕೊಳಕ್ಕೆ ಹಿಂಗ್ ಕೇಳ್ತಾ ಇವನಿ.
ಹಾ,
ಅಲ್ಲ ಗಂಗವರೇ, ಸಾವಿತ್ರವ ತಪ್ಪು ಮಾಡಿಬಿಟ್ಟವ್ರೆ ಅಂತ ನೀವೇ ತೀರ್ಮಾನ ಮಾಡಿರಿ. ಅವ್ರಿಗೆ ಏನ್ ಶಿಕ್ಷೆ ಕೊಡಬೇಕು ಅಂತ ನೀವೇ ತೀರ್ಮಾನ ಮಾಡಿರಿ. ಅಂದ್ಮ್ಯಾಗೆ ನಮಗೆ ಈ ಊರ್ನವರಿಗೆ ಏನ್ ಕೆಲಸ ಐತೆ?
ಈಗ ಊರವ್ರನ್ನ ಕರೆಸಿದ್ದೀರ, ಅವ್ರ ತೀರ್ಪಿಗೆ ಬಿಡಿ. ಮೊದಲು ಅಪ್ಪಣ್ಣನ ಕರೆಸಿ ಆಮೇಲೆ ನ್ಯಾಯ ಹೇಳುವ.
ಇದ್ರಲ್ಲಿ ನನ್ನ ಕಂದುಂದೇನು ತಪ್ಪಿಲ್ಲ, ಅವನಲ್ಲಿ ಹೋಗೇ ಇಲ್ಲ. ಅದು ಅಂತ ಕೆಟ್ಟ ಮುಂಡೆದೇನಲ್ಲ.
ತಪ್ಪೈತೋ ಇಲ್ಲೋ ವಿಚಾರ ಮಾಡೋಣ. ಗಂಡ ಹೆಂಡತಿ ಮನೆಗೆ ಹೋಗಿದ್ರೆ ಅದು ತಪ್ಪಲ್ಲ ಅಲ್ವರ? ಮಂಜಣ್ಣ, ಅಪ್ಪಣ್ಣ ಎಲ್ಲಿದ್ರು ಹೋಗಿ ಹುಡುಗ ಕರ್ಕೊಂಬರ್ಲ, ನೀನು ಹೋಗ್ಲ. ಮಂಜಣ್ಣ, ಅಪ್ಪಣ್ಣ ಎಲ್ಲಿದ್ರು ಹುಡುಗ ಕರ್ಕೊಂಬರ್ಲ, ನೀನು ಹೋಗ್ಲ.
ಏ ಯಾಕಪ್ಪ? ಏ ಏ ಬಿಡಪ್ಪ, ಬಿಡ. ಏ ನಾ ಬರಲ್ ಬಿಡು, ಬಿಡ.
ಬಾಪ, ಈ ಊರವ್ರ ಮುಂದೆ ನಿಜ ಹೇಳು, ಈಗ ನಾಲ್ಕು ವರ್ಷದಾಗೆ ನೀನು ನುಗ್ಗೆಕೆರೆಗೆ ಹೋಗಿ ಬಂದು ಮಾಡ್ತಿದ್ಯೋ ಇಲ್ವೋ?
ಅದು ಅದು ನಾನು ಇಲ್ಲ, ನಾನು ಹೋಗ್ಲಿಲ್ಲ.
ಏನು ಹೋಗ್ತಿರ್ಲಿಲ್ವಾ?
ಇಲ್ಲ ಅಂತ ಹೇಳ್ತಿದ್ದೇನಲ್ಲ, ಏನ್ ಮತ್ ಮತ್ತೆ ಅದನ್ನೇ ಕೇಳೋದು?
ನೀವು ಒಸಿ ಸುಮ್ಕಿರಿ ಗಂಗವರ. ಹೇಳಪ್ಪಣ್ಣ, ನೀನು ಆಗಾಗ್ಗೆ ಹೆಂಡತಿ ಮನೆಗೆ ಹೋಗಿ ಬರ್ತಿರ್ಲಿಲ್ವಾ?
ಇಲ್ಲ.
ಮಂಜವ್ವ, ಆ ಮಗುನ್ ಕಳ್ಸ್ರವ.
ಬಾ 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 ಬಾ. ಅಪ್ಪಣ್ಣ, ಈ ಮಗಿನ ಮುಟ್ಟ ಆಣೆ ಮಾಡು. ಸುಳ್ಳು ಹೇಳಿದ್ ನಿಂಗೂ ಒಳ್ಳೇದಾಗುದಿಲ್ಲ, ಈ ಮಗುಗೂ ಒಳ್ಳೇದಾಗುದಿಲ್ಲ. ಹ್ಮ್, ಆಣೆ ಮಾಡು. ಮಗಿನ ತಲೆ ಮೇಲೆ ಕೈ ಇಟ್ಟು ಆಣೆ ಮಾಡು.
ನಾನು ನಾನು ನುಗ್ಗಿಕೆರೆ ಹೋಗಿ ಬರ್ತಾ ಇದ್ದೆ. ಈ ಮಗು ನಂದೆ.
ಮುಂದೆ ಮಗನೇ, ವಸೂಲಿ ಕೆಲಸ ಇದೆ, ಜಾವಗಲ್ ಹೋಗ್ತೀನಿ ಅಂತ ಹೋಗ್ತಿದ್ಯಲ್ಲ, ಇದೇನಾ ನೀ ಮಾಡ್ತಾ ಇದ್ ವಸೂಲಿ? ನನಗೆ ಮೋಸ ಮಾಡಿದ್ಯಲ್ಲೋ ಬೇವರ್ಸಿ ಮಗನೇ. ಇನ್ನೊಂದ್ ಸಾರಿ ನನ್ನ ಮನೆ ಕಾಲಿಟ್ರೆ ಕಾಲು ಮುರಿದು ಹಾಕ್ಬಿಡ್ತೀನಿ. ಅಮ್ಮಂಗೆ ಮೋಸ ಮಾಡಿದ್ಯಾ, ನೀ ಉದ್ಧಾರ ಆಗಲ್ಲ ಕಣೋ, ಹಾಳಾಗಿ ಹೋಗ್ತಿ.
ಏಳು ಏಳಪ್ಪಣ್ಣ, ಸತ್ಯ ಹೇಳಕ್ಕೂ ಎದುಗಾರಿಕೆ ಬೇಕು. ಈಗಿನ ಕಾಲದಾಗ ನಾಲ್ಕು ಜನಕ್ಕೆ ಎದುರ್ಕೊಂಡು ಸುಳ್ಳು ಹೇಳೋರೆ ಬೋಲ್ ಜಾಸ್ತಿ ಆಗವ್ರೆ. ಅಂತದ್ರಾಗ ಸತ್ಯ ಹೇಳುವಲ್ಲ, ಸಾಬಾಸ್ ಸಾಬಾಸ್ ಅಪ್ಪಣ್ಣ.
ಇನ್ಮ್ಯಾಕಾದ್ರೂ ಅಪ್ಪಣ್ಣ ಹೆಂಡತಿ ಮಕ್ಕಳ ಜೊತೆ ವೈನಾಗ್ ಸಂಸಾರ ಮಾಡೋದು ಕಲಿ. ಇವ್ರನ್ನ ಕರ್ಕೊಂಡೋಗಿ ಯಾವ್ದಾದ್ರೂ ಒಂದು ನೆರಳು ಮಾಡ್ಕೊ. ಎಲ್ಲಿರ್ತೀಯ?
ಬೇರೆ ಜಾಗ ಯಾಕೆ ಹುಡುಕ್ಬೇಕನ್ನೋರೆ? ಹನುಮದೇವ್ರ ಗುಡಿನೇ ಇದೆಯಲ್ಲ. ಒಂದು ಮೂಲೆಯಲ್ಲಿ ಈ ಸ್ಕೂಲ್ ನಡೆಯುತ್ತೆ, ಇನ್ನೊಂದು ಮೂಲೆಯಲ್ಲಿ ಅಮ್ಮ ಇರ್ತಾರೆ, ಆ ದಕ್ಷಿಣ ಮೂಲೆಯಲ್ಲಿ ನಾವು ಸಂಸಾರ ಹುಡ್ತೀವಿ.
ಏನ್ ಹೇಳ್ತಿದ್ಯಪ್ಪಣ್ಣ? ಹನುಮ ದೇವರು ಬ್ರಹ್ಮಚಾರಿ. ಅವನ ದೇವಸ್ಥಾನದಲ್ಲಿ ಗಂಡ ಹೆಂಡರು ಸಂಸಾರ ಹೂಡಿದ್ರೆ ದೇವರಿಗೆ ಮೈಲಿಗೆ ಆಗಿ ಸಿಟ್ಟು ಬರುತ್ತೆ. ನಾನೊಪ್ಪಲ್ಲ ಇದಕ್ಕೆಲ್ಲ.
ತೋಟದೊಳಗೆ ಕಾಯಿ ತುಂಬಕ್ಕೆ ಅಂತ ಒಂದು ಗುಡ್ಲು ಹಾಕಿದ್ದೀನಿ, ಬೇಕಾದ್ರೆ ನೀವು ಅಲ್ಲೇ ಇರ್ಬೋದು.
ಸರಿಯಾತಲ್ಲ, ವಸಿ ಕಾಲ ಅಲ್ಲಿರಿ, ಆಮ್ಯಾಗಿಂದ ಬೇರೆ ಏನಾರ ವ್ಯವಸ್ಥೆ ಮಾಡುವ.
ಬಾ ಬನ್ನಿ ಬನ್ನಿ. ಆ ತಮ್ಮಣ್ಣಗೌಡರು ಹೇಳಿದ್ರಲ್ಲ ತೆಂಗಿನಕಾಯಿ ಗುಡ್ಲು ಇದೆಯಾ?
ಹೆಡ್ ಮಾಸ್ಟ್ರು ಮಗಳಾಗಿ, ಶಾನ್ ಬೊಗ್ರು ಸೊಸೆಯಾಗಿ ಇಂಥ ಮನೇಲಿರೋ ಗತಿ ಬಂತಲ್ಲಮ್ಮ.
ಒಡಲ ತುಂಬ ಬವಣೆ ಕೆಂಡ ಮಡಿಲು ಕುದಿವ ಕಡಲು. ದಿನವೂ ಪ್ರಶ್ನೆ ಮೇಲೆ ಪ್ರಶ್ನೆ ಎಡವಿ ಸಿಡಿವ ಸಿಡಿಲು. ಎಲ್ಲ ಸಹಿಸಿ ಮುಂದೆ ಪಯಣ ಬದುಕೇ ವಿಸ್ಮಯ ರಂಗ. ಎಲ್ಲೋ ಅಡಗಿ ಕುಳಿತ ಬಾಣ ಇರವು ವಿಷಮ ಸಂಗ. ಹೃದಯ ಗೃಹವೇ ಬಿರಿದು ಭಂಗ ಬಾಳು ಅಳಲ ಬಳಗ. ಹೃದಯ ಗೃಹವೇ ಬಿರಿದು ಭಂಗ ಬಾಳು ಅಳಲ ಬಳಗ.